ಹಾಯ್, ಹೆಲೋ, ನಮಸ್ತೆ. saanya iyer ಬಾಲನಟಿಯಾಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಪುಟ್ಟಗೌರಿ ಮದುವೆ ಧಾರಾವಾಹಿಯಲ್ಲಿ ನಟಿಸೋದ್ರ ಮೂಲಕ ಜನಮನ್ನಣೆ ಗಳಿಸಿದ್ರು. ಈ ಧಾರಾವಾಹಿಯು ಕನ್ನಡದಲ್ಲಿ ಅತ್ಯಂತ ಜನಪ್ರಿಯ ಧಾರಾವಾಹಿಗಳಲ್ಲಿ ಒಂದಾಗಿತ್ತು ಮತ್ತು ಸಾನ್ಯಾ ಅವರಿಗೆ ಗುರುತು ತಂದುಕೊಟ್ಟಿತ್ತು. ಆ ನಂತರ ಬಿಗ್ ಬಾಸ್ ರಿಯಾಲಿಟಿ ಶೋನ ಸ್ಪರ್ಧಿಯಾಗಿ ಮತ್ತಷ್ಟು ಪ್ರೇಕ್ಷಕರಿಗೆ ಸಾನ್ಯಾ ಹತ್ತಿರವಾಗಿದ್ರು. ಸಿನಿಮಾದಲ್ಲಿಯೂ ನಟಿಸಿದ್ರು. ಇದೀಗ ಚಿತ್ರ ನಿರ್ದೇಶನದ ಕನಸನ್ನ saanya iyer ಬೆಳೆಸಿಕೊಂಡಿದ್ದಾರೆ. Saanya Iyer Bigg Boss reality show ನಂತರ ಗೌರಿ ಚಿತ್ರದ ಮೂಲಕ ಕಿರುತೆರೆಯಿಂದ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟಿದ್ರು. ಆ ನಂತರ ಸಾನ್ಯಾ ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಅವರ ಅಭಿಮಾನಿಗಳಲ್ಲಿತ್ತು. ಸದ್ಯ ತಮ್ಮ ಜೀವನ, ಮುಂದಿನ ಗುರಿ ಏನು ಅನ್ನೋದರ ಬಗ್ಗೆ saanya iyer ಮಾತನಾಡಿದ್ದಾರೆ. ಲೈಫು ತುಂಬಾ ಪಾಸಿಟಿವ್ ಆಗಿ ಸಾಗ್ತಿದೆ, ತುಂಬಾ ಚೆನ್ನಾಗಿದೆ. ಈಗ ಸದ್ಯಕ್ಕೆ ತಾಳ್ಮೆ ಅನ್ನೋ ಪಾಠವನ್ನ ಕಲಿಸಿಕೊಡ್ತಿದೆ ಅಂತ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ saanya iyer ಹೇಳ್ಕೊಂಡಿದ್ದಾರೆ. ಕಲಾವಿದರ ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬಾನೇ ಮುಖ್ಯ. ಎಷ್ಟೋ ಬಾರಿ ನಮ್ಮ ಜೀವನ ನಮ್ಮ ಕೈಯಲ್ಲೇ ಇರೋದಿಲ್ಲ. ನಮಗೆ ಯಾರು ಅವಕಾಶ ಕೊಡ್ತಾರೆ, ಜನರ ಜೊತೆ ಯಾವಾಗ ಕನೆಕ್ಟ್ ಆಗ್ತೀವಿ ಅನ್ನೋದು ನಮ್ಮ ಜೀವನದಲ್ಲಿ ಪ್ರಶ್ನೆಯಾಗೇ ಉಳಿದಿರುತ್ತೆ. ಇಂಥ ಸಮಯದಲ್ಲಿ ತಾಳ್ಮೆ ಅನ್ನೋದು ನಮ್ಮನ್ನ ಹಿಡಿದಿಟ್ಕೊಂಡು ಮುಂದೆ ಸಾಗಿಸೋದಕ್ಕೆ ಸಹಾಯ ಮಾಡುತ್ತೆ ಎಂದಿದ್ದಾರೆ. ಮೊದಲನೇ ಬಾರಿಗೆ ನಾನು ಕೂಡ ಒಂದು ಕಥೆಯನ್ನ ಬರೀತಾ ಇದ್ದೀನಿ. ನಾನೊಬ್ಳೇ ಅಲ್ಲ, ರೈಟರ್ ಕೂಡ ಇದ್ದಾರೆ. ಅವರ ಜೊತೆ ಸ್ಕ್ರಿಪ್ಟ್ ಬರೀತಾ ಇರೋದ್ರಿಂದ ಇದು ನನ್ನ ಜೀವನದಲ್ಲಿ ಹೊಸ ತಿರುವು. ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ನನಗೆ ಇನ್ನೂ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳುವಂತಹ ಅವಕಾಶ ಸಿಗ್ತಿದೆ ಅಂತ saanya iyer ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ನನಗೆ ಡೈರೆಕ್ಷನ್ನಲ್ಲಿ ತುಂಬಾ ಆಸಕ್ತಿ ಇದೆ. ಸದ್ಯಕ್ಕೆ ನನ್ನಲ್ಲಿ ನನಗೇ ಇನ್ನೂ ಆ ನಂಬಿಕೆ ಇಲ್ಲ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೂ ಕೆಲಸ ಮಾಡಿದ್ದೆ. ಈಗ ಕಥೆಯೂ ಬರೀತಾ ಇದ್ದೇನೆ. ಮುಂದೊಂದು ದಿನ ನಾನು ಡೈರೆಕ್ಷನ್ನೂ ಮಾಡಬಹುದು ಅಂತ ಹೇಳೋ ಮೂಲಕ ಫ್ಯೂಚರ್ನಲ್ಲಿ ಚಿತ್ರ ನಿರ್ದೇಶನಕ್ಕೆ ಇಳಿಯೋ ಕನಸಿನ ಬಗ್ಗೆ saanya iyer ಹಂಚಿಕೊಂಡಿದ್ದಾರೆ.